ವೀಕ್ಷಕರೇ, ನಮ್ಮ kannada palmistry YouTube ಚಾನೆಲ್ಗೆ ಸ್ವಾಗತ. ಇಂದು ನಾವು ಈ ವಿಡಿಯೋದಲ್ಲಿ ಸುಂದರ ಪತಿಯ ಯೋಗ ಅಥವಾ handsome husband ಬಾಳ ಜೊತೆಗಾರನಾಗಿ ಸಿಗುವ ಯೋಗವನ್ನು ಸ್ತ್ರೀಯರ ಅಂಗೈ ರೇಖೆಯಲ್ಲಿ ಹೇಗೆ ನೋಡುವುದು ಅಥವಾ ಯಾವ ಯಾವ ರೀತಿಯಲ್ಲಿ ರೇಖೆಗಳು ಇದ್ದರೆ ಇಂತಹ handsome husband ಸಿಗುತ್ತಾರೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಹೇಳುವ ಲಕ್ಷಣಗಳು ಸ್ತ್ರೀಯರ ಅಂಗೈ ರೇಖೆಯ ಆಧಾರದಲ್ಲಿ ಆಗಿದೆ. ತಮ್ಮ ಎಡ ಅಂಗೈಯನ್ನು ಅಥವಾ ಲೆಫ್ಟ್ ಹ್ಯಾಂಡನ್ನು ಪರಿಗಣಿಸಬೇಕು. ವೀಕ್ಷಕರೇ, ಪ್ರತಿಯೊಬ್ಬ ಸ್ತ್ರೀಯರಿಗೆ ಅವರ ಬಾಳ ಜೊತೆಗಾರನ ಬಗ್ಗೆ ಹಲವಾರು ರೀತಿಯ ನಿರೀಕ್ಷೆಗಳು ಸ್ವಾಭಾವಿಕವಾಗಿರುತ್ತವೆ. ಅಂದರೆ ತಮ್ಮ ಸಂಗಾತಿಯಾಗಿ ಬರುವವರು ರೂಪವಂತರು, ಗುಣವಂತರು, ಒಳ್ಳೆ ನಡತೆ ಉಳ್ಳವರು ಆಗಿರಬೇಕು ಮತ್ತು ಹೀಗೆ ಹಲ ಹತ್ತು ಹಲವಾರು ರೀತಿಯ ಆಸೆಗಳನ್ನು ಸಾಮಾನ್ಯವಾಗಿ ಇಟ್ಟುಕೊಂಡಿರುತ್ತಾರೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ತರಹದ ಬಾಳ ಜೊತೆಗಾರ ಸಿಗುತ್ತಾರೆ ಎಂಬ ಬಗ್ಗೆ ನೀವೇ ನಿಮ್ಮ ಅಂಗೈಯಲ್ಲಿ ತಿಳಿಯಬಹುದು ಅಥವಾ beutifullhusband ರೇಖೆಯನ್ನು ನಿಮ್ಮ ಅಂಗೈಯಲ್ಲಿ ನೀವೇ ನೋಡಿಕೊಳ್ಳಬಹುದು. ಎಲ್ಲವನ್ನು ಒಂದೊಂದಾಗಿ ನೋಡೋಣ ಬನ್ನಿ. ಯಾವುದೇ ಸ್ತ್ರೀಯ ಅಂಗೈಯಲ್ಲಿ ಎಡ ಅಂಗೈ ಹೆಬ್ಬೆರಳ ಮೇಲೆ ಈ ಚಿತ್ರದಲ್ಲಿ ತೋರಿಸಿದ ಹಾಗೆ ಮೊದಲನೇ ಪರ್ವದಲ್ಲಿ ಚಕ್ರದ ಆಕಾರ ಇದ್ದಲ್ಲಿ ಇದು ಒಂದು ಸೂಚನೆ, ನಿಮಗೆ ಸುಂದರವಾದ ಪತಿ ಅಥವಾ handsome husband ನಿಮ್ಮ ಬಾಳ ಸಂಗಾತಿಯಾಗಿ ಸಿಗಬಹುದು ಎಂದು ಹೇಳಬಹುದು. ಹಾಗೆ ಅಂಗೈಯಲ್ಲಿ ಗುರುಪರ್ವದ ಮೇಲೆ ಅಥವಾ ತೋರು ಬೆರಳ ಕೆಳಗೆ ಇಲ್ಲಿ ತೋರಿಸಿದ ಹಾಗೆ ಎಕ್ಸ್ ಮಾರ್ಕ್ ಅಥವಾ ಗುಣಕ ಚಿಹ್ನೆ ಇದ್ದಲ್ಲಿ ನಿಮ್ಮ ಬಾಳ ಸಂಗಾತಿಯಾಗಿ ಬರುವವರು ಸುಂದರವಾಗಿರುತ್ತಾರೆ ಎನ್ನಬಹುದು. ಈ ಗುಣಕ ಚಿಹ್ನೆಯ ಮೇಲೆ ಯಾವುದೇ ಅಡ್ಡ ರೇಖೆಗಳು ಇರಬಾರದು. ಸ್ತ್ರೀಯ ಅಂಗೈ ಹೆಬ್ಬೆರಳ ಮೇಲೆ ಇಲ್ಲಿ ತೋರಿಸಿದ ಹಾಗೆ ಎರಡನೇ ಬೆರಳ ಪರ್ವ ಅಥವಾ ಗಣ್ಣಿನಾಂತರದಲ್ಲಿ ಈ ತರಹದ ಒಂದು ರೇಖೆ ಇದ್ದರೆ, ಅಂದರೆ ಇಲ್ಲಿ ತೋರಿಸಿದ ರೀತಿಯಲ್ಲಿ ರೇಖೆ ಇದ್ದರೆ ಅಂತಹ ಸ್ತ್ರೀಯರಿಗೆ ಸುಂದರ ಬಾಳ ಸಂಗಾತಿಯ ಯೋಗವಿರುತ್ತದೆ. ಹಾಗೆ ಮುಂದುವರಿದು ಯಾವುದೇ ಸ್ತ್ರೀಯ ಅಂಗೈಯಲ್ಲಿ ಬುಧ ಪರ್ವದ ಮೇಲೆ ಅಥವಾ ಕಿರುಬೆರಳ ಕೆಳಗೆ ಈ ಚಿತ್ರದಲ್ಲಿ ತೋರಿಸಿದ ಹಾಗೆ ಒಂದು ವಿವಾಹ ರೇಖೆಯು ಬಂದು ಸೂರ್ಯ ಪರ್ವದ ಉದ್ಯೋಗ ರೇಖೆಯನ್ನು ತಲುಪಿರಬೇಕು. ಹಾಗೆ ಉದ್ಯೋಗ ರೇಖೆಯನ್ನು ಛೇದಿಸಿಕೊಂಡು ಮುಂದುವರಿದಿರಬಾರದು. ಇದು ಒಂದು ಅದ್ಭುತ ಸೂಚನೆ. ನಿಮಗೆ ಪಕ್ಕಾ handsome husband ನಿಮ್ಮ ಬಾಳ ಜೊತೆಗಾರನಾಗಿ ಸಿಗುತ್ತಾರೆ.
ಮತ್ತು ನಿಮ್ಮ ಪತಿಯಾಗಿ ಬರುವವರು ಕೇವಲ ಸುಂದರವಾಗಿ ಮಾತ್ರ ಅಲ್ಲದೆ ಸಂಗೀತ, ಕಲೆ, ಸಾಹಿತ್ಯದಲ್ಲಿ ತುಂಬ ಆಸಕ್ತಿ ಇರುವವರು ಅಥವಾ ಸ್ವತಃ ಪ್ರಖ್ಯಾತರಾಗಿರುವವರು ಆಗಿರುತ್ತಾರೆ ಎಂದು ಹೇಳಬಹುದು. ಮತ್ತು ಇದೇ ಬುಧ ಪರ್ವದ ಮೇಲೆ ಅಥವಾ ಕಿರುಬೆರಳ ಕೆಳಗೆ ಈ ಚಿತ್ರದಲ್ಲಿ ತೋರಿಸಿದ ರೀತಿ ಎರಡು ವಿವಾಹ ರೇಖೆಯು ಸಮಾನಾಂತರದಲ್ಲಿ ಇದ್ದರೆ ಅಥವಾ ಪ್ಯಾರಲಲ್ ಲೈನ್ಸ್ ಇದ್ದರೆ ಅಂತಹ ಸ್ತ್ರೀಯರಿಗೆ handsome ಲೈಫ್ ಪಾರ್ಟ್ನರ್ ಸಿಗುತ್ತಾರೆ ಎಂದು ಹೇಳಬಹುದು. ಯಾವುದೇ ಸ್ತ್ರೀಯ ಅಂಗೈಯಲ್ಲಿ ಎಡಕುಜ ಸ್ಥಾನದಲ್ಲಿ ಈ ರೀತಿ ಅಂಗೈ ರೇಖೆಯಲ್ಲಿ ಇದ್ದರೆ, ಅಂದರೆ ಈ ಚಿತ್ರದಲ್ಲಿ ತೋರಿಸಿದ ರೀತಿಯಲ್ಲಿ ಒಂದು ರೇಖೆ ಆಯುಷ್ಯ ರೇಖೆ ಅಥವಾ ಲೈಫ್ ಲೈನ್ ತಾಗಿದ್ದರೆ ಇದು ಸಹ ಸ್ತ್ರೀಯರಿಗೆ handsome husband ಯೋಗ ತರುತ್ತದೆ ಎಂದು ಹೇಳಬಹುದು. ಇನ್ನು ಕೊನೆಯದಾಗಿ ಸ್ತ್ರೀಯ ಅಂಗೈಯಲ್ಲಿ ಭಾಗ್ಯರೇಖೆಯು ಈ ಚಿತ್ರದಲ್ಲಿ ತೋರಿಸಿದ ಹಾಗೆ ಕಂಕಣ ರೇಖೆಯಿಂದ ಪ್ರಾರಂಭವಾಗಿ ಜೀವನ ರೇಖೆಯನ್ನು ಛೇದಿಸಿ ಶುಕ್ರ ಪರ್ವವನ್ನು ದಾಟಿ ಶನಿ ಪರ್ವವನ್ನು ರೀಚ್ ಆಗಿದ್ದರೆ ಅಂತಹ ಸ್ತ್ರೀಯರು ಸಹ ಸುಂದರ ಬಾಳ ಸಂಗಾತಿಯ ಯೋಗ ಪಡೆಯುತ್ತಾಳೆ ಎಂದು ಹೇಳಬಹುದು. ಎಲ್ಲರಿಗೂ ಶುಭವಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.